ಮಕ್ಕಳೇ, ಕೀ ಆನ್ಸರ್ ಬೇಕು ಅಂತ ಮೂರು ಮಕ್ಕಳು ಕಮೆಂಟ್ ಮಾಡಿದ್ರಿ, ಅದರ ಪ್ರಯತ್ನ ಮಾಡಿದ್ದೀನಿ. ಒನ್ ವರ್ಡ್ ಆನ್ಸರ್ ಇದರಲ್ಲಿದೆ, ಬಾಕಿ ಇರೋದನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿ. 3 4 ನಿರ್ದೇಶಾಂಕವು ಕೊಟ್ಟಿರೋದೇನು, 3 ಮತ್ತು 4 ನಿರ್ದೇಶಾಂಕವು, ನಿರ್ದೇಶಾಂಕ ಬಿಂದುಗಳನ್ನ ಕೊಟ್ಟಿದ್ದಾರೆ. ಆ ಬಿಂದುವು ಎಕ್ಸ್ ಅಕ್ಷದಿಂದ ಎಲ್ಲಿದೆ ಅಂತ ಕೇಳಿದ್ದಾರೆ. ಎಕ್ಸ್ ಅಕ್ಷದಿಂದ ಅದಕ್ಕಿರುವಂತಹ ದೂರ ಎಷ್ಟು ಅಂತ ಕೇಳಿದ್ದಾರೆ. ಮಕ್ಕಳೇ, ನಿಮಗೆ ಗೊತ್ತಿರಬೇಕು, ಎಕ್ಸ್ ಅಕ್ಷ ಅಂತ ಹೇಳಿದ್ರೆ ಹೇಗೆ ಬರ್ತದೆ, ಇದು ಎಕ್ಸ್ ಅಕ್ಷ. ಓಕೆ, ಇದು ಎಕ್ಸ್ ಅಕ್ಷ ಆಗಿರ್ತದೆ. ಇದನ್ನು ಕೊಟ್ಟಾಗ 3 4 ಅಂತ ಕೊಟ್ಟಿದ್ದಾರೆ. 3 ಎಕ್ಸ್ ಅಕ್ಷದಲ್ಲಿ ಬರುವಂಥದ್ದು, 4 ವೈ ಅಕ್ಷದಲ್ಲಿ ಬರುವಂಥದ್ದು. ಇಲ್ಲಿ ಬರುವಂಥದ್ದು ವೈಯಲ್ಲಿ ಬರುವಂಥದ್ದು ಎಷ್ಟು, 4 ಅಂತ ನಿಮಗೆ ಗೊತ್ತಿರಬೇಕು. 1 2 3 4, ಇಲ್ಲಿ ಎಕ್ಸ್ ಅಕ್ಷದು 1 2 3 ಈ ಪಾಯಿಂಟಲ್ಲಿ ಬರ್ತದೆ ಮಕ್ಕಳೇ. ಇಲ್ಲಿಂದ ಬಂದು ಇಲ್ಲಿ ಸೇರ್ಕೊಳ್ತದೆ, ಅರ್ಥ ಆಯ್ತಲ್ವ? ಇಲ್ಲಿ ಕೇಳಿರೋದೇನಂತ ಹೇಳಿದ್ರೆ ಎಕ್ಸ್ ನಿರ್ದೇಶ ಬಿಂದುವಿನ ಎಕ್ಸ್ ಅಕ್ಷದಿಂದ ಇರುವಂತಹ ದೂರ ಏನು ಅಂತ ಕೇಳಿದರೆ ಜಸ್ಟ್ ನೀವು ಏನು ಮಾಡೋಂಗಿಲ್ಲ, ಈ 4ನ್ನು ಕಲ್ತ್ರೆ ಆಯಿತು. ಉತ್ತರ ಏನಂತ ಬರಿತೀರಾ, 4 ಅಂತ ಬರಿತೀರಾ. ವೈ ಅಕ್ಷ ಎಷ್ಟಿದೆ, 4 ಅಂತಿದೆ. ಕೇಳಿರೋದು ಎಕ್ಸ್ ಅಕ್ಷದಿಂದ ಇರುವ ದೂರ, ಇಲ್ಲಿಂದ ಇಲ್ಲಿಗೆ ಇರುವ ದೂರ ಎಷ್ಟಿದೆ, 1 2 3 4 ಅಷ್ಟೇ. ಒಂದು ವೇಳೆ ಅವರೇನಾದರೂ ಕೇಳಿ ವೈ ಅಕ್ಷದಿಂದ ಇರುವ ದೂರ ಅಂತ ಹೇಳಿದ್ರೆ ಎಷ್ಟಂತ ಬರೀತಿದ್ರಿ ನೀವು? ವೈ ಅಕ್ಷದಿಂದ ಅಂತ ಕೇಳದಿದ್ದರೆ ಏನಾದರೂ ನೀವು ಬರೀತಿದ್ರೆ 3 ಅಂತ. ಇಲ್ಲಿ ಕೇಳಿರೋದು ನಮಗೆ ಎಕ್ಸ್ ಅಕ್ಷದಿಂದ ಆಗಿರೋದ್ರಿಂದ ನಾವು ಯಾವುದನ್ನು ಬರಿಬೇಕಾಗ್ತದೆ, ನಾವು 4ನ್ನು ಬರಿಬೇಕಾಗ್ತದೆ. ಇದು ಕರೆಕ್ಟ್ ಆನ್ಸರ್. ಓಕೆ, ಕೇಳಿರೋದು ವೈ ಅಕ್ಷ ಅಂತ ಕೇಳಿದರೆ, ಒಂದು ವೇಳೆ ವೈ ಅಕ್ಷದಿಂದ ಅಂತ ಕೇಳಿದರೆ ನೀವೇನು ಬರೀತಿದ್ರಿ, 3 ಅಂತ. ಈಸಿ ಇದೆಯಲ್ವಾ? ಹೇಗೆ ಬೇಕಾದರೂ ಕೇಳ್ಬೋದು. ಈ ರೀತಿಯ ಒಂದು ಕ್ವಶನ್ ಅದ್ರ ಮಾಡೆಲ್ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಆಪ್ಷನ್ಸ್ ಬಿಟ್ಟಿದ್ದಾರೆ, ನಿಮಗೆ ಗೊತ್ತಿರಬೇಕು. ಎಕ್ಸ್ ಅಕ್ಷದಿಂದ ಅಂತ ಕೇಳಿದಾಗ ನಿಮ್ಗೆ ಇಷ್ಟು ಯೋಚನೆ ಇಟ್ಕೊಂಡ್ರೆ ಇದು ಎಕ್ಸ್, ಇದು ವೈ. ಎಕ್ಸ್ ಅಕ್ಷದಿಂದ ಅಂತ ಕೇಳಿದಾಗ ಈ 4ನ್ನು ಬರಿಬೇಕು, ವೈ ಅಕ್ಷದಿಂದ ಅಂತ ಕೇಳಿದಾಗ ಈ 3ನ್ನು ಬರಿಬೇಕು. ಈಸಿ ಇದೆಯಲ್ಲ? ಈಗ ನೆಕ್ಸ್ಟ್ ಒನ್, 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತನ ಅಂತ ಹೇಳಿದ್ರೆ HCF ಅಂತ ಕಲ್ತಿದ್ದೀರಾ ಅಲ್ವಾ? HCF ಎಷ್ಟು ಯಾವುದು ಅಂತ ನಿಮ್ಗೆ ಗೊತ್ತಿದೆ. ಸಾಮಾನ್ಯ ಅಪವರ್ತನ 3 ಮತ್ತು 5 ಒಂದೇ ಮಗ್ಗಿಲಿ ಹೋಗಲ್ಲ, ಆಗ ಯಾವ ಮಗ್ಗಿಲಿ ಹೋಗುತ್ತೆ? ಹೋದರೆ ಒಂದರಲ್ಲೂ ಹೋಗುತ್ತೆ. ಸೊ ಸಾಮಾನ್ಯ ಅಪವರ್ತನ ಯಾವುದು? 1. ನೆಕ್ಸ್ಟ್ 2, x, 26 ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆ. ಮಕ್ಕಳೇ, ಇದೊಂದು ಸೂತ್ರ ಇದೆ, ನೀವು ಕಲ್ತಿದ್ದೀರಾ ಅಂತ ನಾನು ಯೋಚನೆ ಮಾಡ್ತೀನಿ. ಏನು? X is equal to a plus b ಮಧ್ಯ ಪದ equal to a plus b by 2 ಅಂತ ಒಂದು ಫಾರ್ಮುಲಾ ಇದೆ. ಆಗ ಇಲ್ಲಿ ಏನು ಮಾಡ್ತೀರಾ, ಇಲ್ಲಿ ಇದನ್ನು ಎ ಅಂತ ತೊಗೊಳ್ಬೇಕು, ಇದನ್ನು ಬಿ ಅಂತ ತೊಗೊಳ್ಬೇಕು. X is equal to a plus b by, ಆಗ ಎ ಅಂತ ಹೇಳಿದ್ರೆ 2 ಪ್ಲಸ್ 26 ಬೈ 2. ಮಕ್ಕಳೇ, ಈ ಫಾರ್ಮುಲಾ ನೀವು ಕಲ್ತಿರಬೇಕು.
ಈಗ 26 2 ಎಷ್ಟಾಗುತ್ತೆ? 28 ಬೈ 2. ಏನು ಆನ್ಸರು? 2 1 2, 2 4 8 ಅಲ್ವಾ? 2 1 2, 2 4 8. ಆಗ ಆನ್ಸರ್ ಎಷ್ಟು ಬಂತು? 14 ಬಂತು. ಈಗ ಏನು ಕೇಳಿದರೆ ಈ ಫಾರ್ಮುಲಾ, ಇದೊಂದು ಫಾರ್ಮುಲಾ, ಇದನ್ನು ನೀವು ಕಲ್ತಿರಬೇಕು. ಏನಂತ? X is equal to a plus b by 2, ಇದೊಂದು ಫಾರ್ಮುಲಾ. ಓಕೆ, ಮಧ್ಯಪದ, ಮಿಡ್ಲ್ ಟರ್ಮ್ ಅಂತ ಹೇಳ್ತಾರೆ ಫಾರ್ಮುಲಾ. ಈಗ ನೆಕ್ಸ್ಟ್ ಕೇಳಿದರೆ P of x is equal to x square plus <coughs> sorry minus 7x plus 12 ಎಂಬ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ. ಶೂನ್ಯತೆಗಳ ಮೊತ್ತ ಅಂತ ಕೇಳಿದ ತಕ್ಷಣ ನಿಮಗೆ ಗೊತ್ತಿರಬೇಕು ಆಲ್ಫಾ ಪ್ಲಸ್ ಬೀಟಾ ಅಲ್ಲ, ಮೊತ್ತ ಅಂತ ಕೇಳಿದ ತಕ್ಷಣ ನಿಮಗೆ ಫಾರ್ಮುಲಾ ಗೊತ್ತಿರಬೇಕು, alpha plus beta equal to minus b by a ಅಂತ. ಇಲ್ಲಿ ಎ ಅಂತ ಹೇಳಿದ್ರೆ ಏನು ಮಕ್ಕಳೇ? ಇದು ಸೂತ್ರ ಎ ಅಂತ ಹೇಳಿದ ತಕ್ಷಣ ನಿಮಗೆ ಇದು ಆದರ್ಶ ರೂಪ ಗೊತ್ತಿರಬೇಕು, a x square plus b x plus c equal to 0. A ಅಂತ ಹೇಳಿದ್ರೆ ಇಲ್ಲಿ ಏನಿದೆ, ಏನು ನಂಬರ್ ಇಲ್ಲ ಅಂತ ಹೇಳಿದ್ರೆ ಏನಂತ ಬರಿತೀರ ನೀವು? ಎಯ ಬೆಲೆ 1 ಆಗುತ್ತೆ. ಬಿಯ ಬೆಲೆ ಎಷ್ಟಾಗುತ್ತೆ ಮಕ್ಕಳೇ? ಬಿಯ ಮೇಲೆ ನೋಡಿ ಏನಿದೆ, -7 ಇದೆ. ಆಗ ಬಿಯನ್ನು ನೀವೇನಂತ ಬರಿತೀರಾ? -7. ಸಿಯ ಬೆಲೆ ಎಷ್ಟು? ಸಿ ಬೇಡ ನಮಗೆ, ಆದರೂ ಬರ್ಕೊಳ್ಳಿ. ಇಲ್ಲಿ ಕೇಳಿರೋದು ಬೇರೆ ಶೂನ್ಯತೆಗಳ ಮೊತ್ತ ಅಂತ ಕೇಳಿದರೆ, ಗುಣಲಬ್ಧ ಕೇಳಿಲ್ಲ. ಮೊತ್ತಕ್ಕೆ ಸೂತ್ರ minus b by a, minus ಸೂತ್ರದಲ್ಲೇ ಮೈನಸ್ ಇರೋದು ಮೈನಸ್ ಬಿ ವ್ಯಾಲ್ಯೂ ಎಷ್ಟು? -7. ನೋಡಿ ಮಕ್ಕಳೇ, -7 ಬೈ ಏನು ಎ ಅಂತ ಹೇಳಿದ್ರೆ 1 ಅಂತ. ಸೊ ಇಲ್ಲಿ ಏನಾಗುತ್ತೆ, ಮೈನಸ್ ಇಂಟು ಮೈನಸ್ ಏನಾಯಿತು? ಪ್ಲಸ್ 7. 7 ಬೈ 1 ಅಂತ ಹೇಳಿದ್ರೆ 7 ಅಂತ ಬರೆದ್ರೆ ಸಾಕು. ಇದು ಆನ್ಸರ್. ಇದರ ಶೂನ್ಯತೆಗಳ ಮೊತ್ತ ಕೇಳಿದರೆ ಪ್ಲಸ್ 7 ಆನ್ಸರ್, -7 ಬರಲ್ಲ. ಇಲ್ಲಿ -7 ಇರೋದ್ರಿಂದ ಮೈನಸ್ ಇಂಟು, ಸೂತ್ರದಲ್ಲೂ ಮೈನಸ್ ಇರೋದ್ರಿಂದ ಮೈನಸ್ ಇಂಟು ಮೈನಸ್. ಸೊ ಇದು ಒಂದು ಫಾರ್ಮುಲಾ, ಇದನ್ನು ನೀವು ಕಲ್ತಿರಬೇಕು. ಏನು ಮೊತ್ತ ಕಂಡುಹಿಡಿಯೋದು, ಸಮ್ ಆಫ್ the roots ಆಯಿತಾ, ಝೀರೋಸ್ ಆಫ್ ಪಾಲಿನಾಮಿಯಲ್ ಅಂತ ಹೇಳ್ಬಿಟ್ಟು sum of zeros of polynomial ಅಂತ ಹೇಳಿದ್ರೆ ಇದನ್ನು ಫಾರ್ಮುಲಾ ಕಲ್ತಿರಬೇಕು. Alpha plus beta equal to minus b by a. ಒಂದು ವೇಳೆ ನಿಮಗೆ ಅಲ್ಲಿ ಎಮ್ ಪ್ಲಸ್ ಎನ್ ಅಂತ ನೀವು ಕಲ್ತಿದ್ರೆ okay, no problem, m plus n is equal to minus b by a ಅಂತ ಕಲ್ತಿರ್ಬೇಕು. ಓಕೆ, ಈಗ ನಾವು ಮಾಡಿದ ಲೆಕ್ಕದಲ್ಲಿ ಎಲ್ಲದರಲ್ಲೂ ಫಾರ್ಮುಲಾ ಎಲ್ಲೆಲ್ಲಿ ಕಲಿಬೇಕು ಅಂತಿರೋದು ಅದನ್ನ ಬರೆದು ಕಲಿಬೇಕೇ ಹೊರತು ನೀವು ಪರ್ಫೆಕ್ಟ್ ಆಗಿರ್ಬೇಕು ಮಕ್ಕಳೇ. ಒಂದು ಸಲ ಓ ಇದು ಗೊತ್ತಿದೆ ನಂಗೆ ಆನ್ಸರು, ಇದು ನಂಗೆ ಗೊತ್ತಿದೆ ಅಂತ ಈಗ ಹೇಳ್ತೀರಾ, ಅಲ್ಲಿ ಹೋಗೋತ್ತಿಗೆ ಫಾರ್ಮುಲಾನೇ ಗೊತ್ತು, ಅಯ್ಯೋ ಕಲ್ತಿದ್ದಲ್ಲಪ್ಪ ಏನು ಮಾಡೋದು ಅಂತ ಹಾಗಾಗಬಾರ್ದು. ಕಲ್ತಿದ್ದನ್ನು ಪರ್ಫೆಕ್ಟಾಗಿ ಕಲ್ತ್ಕೊಂಡು ಹೋಗಬೇಕು. ನೆಕ್ಸ್ಟ್ ಒನ್, 2x plus 3y minus 9 equal to 0, 4x plus 6y minus 18 ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ನಿಮಗೆ ಗೊತ್ತಿದೆ ಇದೊಂದು ಫಾರ್ಮುಲಾ ಏನಂತ, x plus b1 y plus c1 equal to 0. Next a2x plus b2y plus c2 Equal to 0. ಇದು ನಿಮಗೆ ಗೊತ್ತಿದೆ. ಇದು ಎರಡು ಸಮೀಕರಣ ಕೊಟ್ಟಿದ್ದಾರೆ, ಇದೊಂದು ಸಮೀಕರಣ ಕೊಟ್ಟಿದ್ದಾರೆ. ಇದನ್ನು ಮೊದಲನೇ ಸಮೀಕರಣ ಅಂತ ತಗೊಂಡ್ರೆ ಇದನ್ನು a1x plus b1y plus c1 equal to 0, ಇದು a2x plus b2y plus c2 equal to 0 ಅಂತ ತೊಗೊಳ್ತೀವಿ. ಇಲ್ಲಿ ಬರುವಾಗ ನನಗೆ a1 ಏನಾಗುತ್ತೆ, ನನಗೆ ಗೊತ್ತಿದ್ದೆ formula a1 by a2 ಅಲ್ವಾ. Next b1 by b2, next c1 by c2. ನಾನು ಯಾಕೆ ವ್ಯಾಲ್ಯೂಸ್ ಬರೀತಲ್ಲ, ಈಗ ವ್ಯಾಲ್ಯೂಸ್ ಬರೀರಿ. A1 by a2 ಅಂತ ಹೇಳಿದ್ರೆ ಎಷ್ಟು ಬರ್ತದೆ? 2. A1 ಅಂತ ಹೇಳಿದ್ರೆ ಎ ಅಂತ ಹೇಳಿದ್ರೆ 2, B1 ಅಂತ ಹೇಳಿದ್ರೆ 3, C1 ಅಂತ ಹೇಳಿದ್ರೆ -9. ಸೊ A1 ಅಂತ ಹೇಳಿದ್ರೆ ನಾನು ಏನು ಬರಿತೀನಿ? 2 ಬೈ B1 ಅಂತ ಹೇಳಿದ್ರೆ 4 ಅಂತ ಬರಿತೀನಿ. ಇಲ್ಲಿ B1 by B2 ಅಂತ ಹೇಳಿದ್ರೆ, B1 by B2 ಅಂತ ಹೇಳಿದ್ರೆ ಏನಂತ ಬರಿತೀರಾ? B1 ಏನು? 3. ಆಗ ನಾನು B1 ಅನ್ನು 3 ಅಂತ ಬರಿತೀನಿ, ಬೈ B2 ಅಂತ ಹೇಳಿದ್ರೆ 6. ನೆಕ್ಸ್ಟು C1 ಅಂತ ಹೇಳಿದ್ರೆ ಏನು ಬರಿತೀರಾ? -9, -9 ಬೈ -18. ಮಕ್ಕಳೇ ನೋಡಿ, ಇದೆಲ್ಲ ಒಂದೇ ಮಗ್ಗಿಲಿ ಹೋಗುತ್ತೆ. 2 ಒಂದ್ಲಿ 2, 2 ಎರಡ್ಲಿ 4, ಇದು 3 ಒಂದ್ಲಿ 3, 3 ಎರಡ್ಲಿ 6. ಇಲ್ಲಿ minus minus cancel, minus into minus plus ಆಗುತ್ತೆ. 9 ಒಂದ್ಲಿ 9, 9 ಎರಡ್ಲಿ 18. ನೋಡಿ, 1 ಬೈ 2, 1 ಬೈ 2, 1 ಬೈ 2 ಆಯಿತು. ಆಗ ನೀವೇನು ಬರಿತೀರಾ? A1 by a2 equal to b1 by b2 is equal to c1 by c2. ಹೀಗೆ ಎಲ್ಲವೂ ಸಮ ಅಂತ ಬಂದಾಗ ಏನಂತ ಬರಿತೀರಾ? ರೇಖೆಗಳು ಐಕ್ಯಗೊಳ್ಳುತ್ತದೆ ಅಂತ ಬರಿತೀರಾ. ಅರ್ಥ ಆಯ್ತಲ್ಲ? ಎಂತಹ ರೇಖೆಗಳು, ಪ್ರತಿನಿಧಿಸುವ ರೇಖೆಗಳು ಯಾವುದು ಅಂತ ಆಪ್ಷನ್ಸ್ ಬಂದು ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು, ಲಂಬ ರೇಖೆಗಳು, ಐಕ್ಯಗೊಳ್ಳುವ ರೇಖೆಗಳು ಅಂತ ಕೊಟ್ಟಿದ್ದಾರೆ. ಆಗ ನೀವೇನಂತ ಬರಿತೀರಾ? ಐಕ್ಯಗೊಳ್ಳುವ ರೇಖೆಗಳು ಅಂತ ಆನ್ಸರ್ ಬರಿಬೇಕು. ಏನಂತ ಬರಿಬೇಕು? ಐಕ್ಯಗೊಳ್ಳುವ ರೇಖೆಗಳು ಅಂತ ಬರಿಬೇಕು. ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದು ಮಾಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗೋದು, ಎಲ್ಲ ಈಕ್ವಲ್ ಬಂದಿದೆ. ಇಲ್ಲೆಲ್ಲ ಈಕ್ವಲ್ ಬಂದಿರೋದ್ರಿಂದ ನೀವೇನಂತ ಹೇಳ್ತೀರಾ? ಐಕ್ಯಗೊಳ್ಳುವ ರೇಖೆಗಳು. ಒಂದು ವೇಳೆ ಇದ್ರದ್ದು ಕಂಡೀಷನ್ ನೀವು ಕಲ್ತಿರ್ಬೇಕು ಮಕ್ಕಳೇ. ಏನು ಕಂಡೀಷನ್ ಕೊಟ್ಟಿದ್ದಾರೆ ಅಲ್ಲಿ? ಏನಂತ ನಮಗೆ ಗೊತ್ತಿರೋ ಪ್ರಕಾರ ನಮಗೆ ಫಾರ್ಮುಲಾಸ್ ಸ್ವಲ್ಪ ಕಲ್ತ್ಕೊಂಡಿರ್ಬೇಕು ಮಕ್ಕಳೇ. ಫಾರ್ಮುಲಾ ಕಲ್ತ್ರೆ ಮಾತ್ರ ನಮಗೆ ಇದನ್ನು ಗೊತ್ತಾಗ್ಲಿಕ್ಕಾಗೋದು. ಏನಂತ ಹೇಳಿದ್ರೆ ಯಾವ formula? A1 by a2, b1 by b2, c1 by c2. ಎಲ್ಲವೂ ಈಕ್ವಲ್ ಅಂತ ಹೇಳಿದರೆ ಎಂತಹ ರೇಖೆಗಳು ಸಿಗ್ತದೆ? ಒಂದಕ್ಕೊಂದು ಐಕ್ಯಗೊಳ್ಳುವಂತಹ ರೇಖೆಗಳು. ಎಲ್ಲ ಸಮ, ಇಲ್ಲಿ ಸಮ ಸಮ ಬಂದರೆ ಏನಂತ ಹೇಳ್ತೀವಿ? ಐಕ್ಯಗೊಳ್ಳುವ ರೇಖೆ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ಲ? ಒಂದು ವೇಳೆ a1 is not equal to b1 by b2 and is not equal to c1 by c2 ಅಂತಾದರೆ ಈ ಸಂದರ್ಭದಲ್ಲಿ ನಾವೇನಂತ ಬರಿಬೇಕಾಗುತ್ತೆ? ಈಕ್ವಲ್ not equal ಅಂತ ಬಂದ ತಕ್ಷಣ ಛೇದಿಸುತ್ತದೆ ಅಂತ ಬರಿಬೇಕು. ಏನಂತ ಬರಿತೀರಾ? ಛೇದಿಸುತ್ತದೆ ಅಂತ ಬರಿತೀರಾ.
ರೇಖೆಗಳೇನಾಗ್ತದೆ? ಛೇದಿಸುತ್ತದೆ ಅಂತ ಬರೀತೀರ. ಛೇದಿಸುವ ರೇಖೆಗಳು ಅಂತ. ಓಕೆ, ಛೇದಿಸುವ ರೇಖೆಗಳು ಅಂತ ಬರೀತೀರ. ಒಂದು ವೇಳೆ ಇಲ್ಲಿ ಇದು ಮಾತ್ರ ಈಕ್ವಲ್ ಆಗಿ ಇದನ್ನು ಇದು ಈಕ್ವಲ್ ಅಂತ ಬಂತು ಅಂತ ತಿಳ್ಕೊಳ್ಳಿ. ಇದು ಈಕ್ವಲ್ ಆದರೆ B1 by B2 is not equal to C1 by C2 ಅಂತ ಬಂದಾಗ ಇದೆಂಥ ರೇಖೆಗಳಾಗ್ತದೆ? ಸಮಾಂತರ ರೇಖೆಗಳು. ಎಂತಹ ರೇಖೆಗಳಾಗ್ತದೆ? ಸಮಾಂತರ ರೇಖೆಗಳು. ಓಕೆ, ಹೀಗೆ ಬಂದರೆ ಈ ಮೂರು ಕಂಡೀಷನ್ ನೀವು ಕಲ್ತಿರಬೇಕು. ಒಂದು ಕಲಿಬೇಕಾದ್ರೆ ಮಕ್ಕಳೇ, ಇನ್ನೂ ಎರಡು ಇದೆ ಅಲ್ವ ಅಲ್ಲಿ, ಆ ಥರ ಇರೋದನ್ನು ಹಾಗೆ ಕಲ್ತ್ಕೊಂಡು ಹೋದರೆ ಈಸಿ ಆಗುತ್ತೆ ಮಕ್ಕಳೇ, ಮರ್ತು ಹೋಗೋದಿಲ್ಲ. ನಿಮಗೆ ಗೊತ್ತಿರಬೇಕು ಇದು ಈ ಪ್ರಶ್ನೆಯಲ್ಲಿ ಮೂರು ಥರ ಇದೆ. ಒಂದು ಎಲ್ಲವೂ ಈಕ್ವಲ್ ಆದರೆ ನಾವೇನಂತ ಬರಿಬೇಕು? ಐಕ್ಯಗೊಳ್ಳುವ ರೇಖೆಗಳು ಅಂತ. ಮತ್ತು ಎಲ್ಲವೂ ಈಕ್ವಲ್ ಅಲ್ಲ, ಒಂದಕ್ಕೊಂದು ಈಕ್ವಲ್ ಅಲ್ಲ ಅಂತ ಹೇಳಿದ್ರೆ ಅದನ್ನು ಏನಂತ ಬರಿತೀವಿ ನಾವು? ಛೇದಿಸುವ ರೇಖೆಗಳು ಅಂತ. ಇಲ್ಲಿ A1 by ಮೊದಲನೇದು A1 by A2 equal to B1 by B2 ಆದರೆ ಅದನ್ನು ಏನಂತ ಹೇಳ್ತೀವಿ? ಸಮಾಂತರ ರೇಖೆಗಳು ಅಂತ ಹೇಳ್ತೀವಿ ಅಂತ. ಈ ಕಂಡೀಷನ್ ನೀವು ಫಸ್ಟೇ ಪರ್ಫೆಕ್ಟ್ ಆಗಿರಬೇಕು. ಸುಮ್ಮನೆ ಈಗ ನೋಡ್ಕೊಂಡು ಹೋಗೋದ್ರಿಂದ ಅಲ್ಲ ಮಕ್ಕಳೇ, ಸರಿಯಾಗಿ ಪರ್ಫೆಕ್ಟ್ ಆದರೆ ಮಾತ್ರ ನಿಮಗೆ ಮಾಡಲಿಕ್ಕಾಗೋದು. ಬಟ್ ಇಲ್ಲಿದ ಕಂಡೀಷನ್ ಏನಾಗಿದೆ, ಇಲ್ಲಿ ಏನಾಗಿದೆ, ನಮಗೆಲ್ಲವೂ ಏನಾಗ್ತದೆ 1 by 2 1 by 2 ಅಂತ ಬರ್ತದೆ, 1 ಬೈ 2 1 ಬೈ 2 ಅಂತ ಬರ್ತದೆ. ಆಗ ಇದಕ್ಕೆ ಆನ್ಸರ್ ಏನಂತ ಬರಿತೀರಿ ನೀವು? ಐಕ್ಯಗೊಳ್ಳುವ ರೇಖೆಗಳು ಅಂತ ಬರಿತೀರಿ. ಮಾಡಿ ನೋಡಿ, ಐಕ್ಯಗೊಳ್ಳುವ ರೇಖೆಗಳು ಅಂತ ಐಕ್ಯಗೊಳ್ಳುವ ರೇಖೆಗಳಿಗೆ ಏನು ಮಾಡ್ತೀರಾ? ಟಿಕ್ ಮಾಡ್ತೀರಾ. ಓಕೆ, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಮಕ್ಕಳೇ ಆಪ್ಷನ್ಸ್ ಕೊಟ್ಟಿದ್ದಾರೆ. ವರ್ಗ ಸಮೀಕರಣ ಯಾವುದೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಎಕ್ಸ್ ಸ್ಕ್ವಯರ್ ಮೈನಸ್ 7x plus 12 ಅಂತ, ಇನ್ನೊಂದು 7x plus 12, x square minus 5x plus 6 equal to 0. Last one ಬಂದು 2x cube minus 7x plus 1 equal to 0 ಅಂತ ಕೊಟ್ಟಿದ್ದಾರೆ. ಈಗ ಯಾವುದು ಎಂತಹ ಸಮೀಕರಣ? ವರ್ಗ ಸಮೀಕರಣ. ನೋಡಿ ಮಕ್ಕಳೇ, ವರ್ಗ ಅಂತ ಹೇಳಿದ ತಕ್ಷಣ ಅದನ್ನೇನು ವರ್ಗ ಅಂತ ಹೇಳಿದ ತಕ್ಷಣ ನಿಮ್ಗೆ ಗೊತ್ತಿದೆ ಅದು 2 ಅಂತ. ಘಾತ ಸಂಖ್ಯೆ 2 ಇರಬೇಕು ವರ್ಗ ಸಮೀಕರಣದಲ್ಲಿ. ಇಲ್ಲಿ ಏನಾಗಿದೆ, ಫಾರ್ಮುಲೆ ಕೊಟ್ಟಿದ್ದಾರೆ ವರ್ಗ ಸಮೀಕರಣ ಈಕ್ವಲ್ ಟು 0 ಅಂತ ಕೊಟ್ಬಿಟ್ಟಿದ್ದಾರೆ. ಆನ್ಸರ್ ಯಾವುದಾಗ ಎಕ್ಸ್ ಸ್ಕ್ವಯರ್ ಮೈನಸ್ 5x plus 6 equal to 0 ಅಂತ ಹೇಳಿದ್ದಾರೆ. ಇದು ಆನ್ಸರ್ ಕರೆಕ್ಟಾಗಿರ್ತದೆ ಮಕ್ಕಳೇ. ನೆಕ್ಸ್ಟು, ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ ಕೇಳಿದರೆ, ಎನ್ನನೇ ಪದವು an equal to 4n plus 5 ಆದಾಗ ಐದನೇ ಪದ ಕೇಳಿದ್ದಾರೆ. ನೋಡಿ ಮಕ್ಕಳೇ, ಏನಿಲ್ಲ, ಎನ್ ಇದ್ದ ಜಾಗದಲ್ಲಿ ನೀವೇನು ಬರಿಬೇಕು? 5 ಅಂತ ಬರಿಬೇಕು. ಈಕ್ವಲ್ ಟು ಏನು ಕೊಟ್ಟಿದ್ದಾರೆ ಇಲ್ಲಿ? 4. ಎನ್ ಇದ್ದ ಜಾಗದಲ್ಲಿ ಏನು ಬರಿಬೇಕು ಅಂದರೆ 5 ಪ್ಲಸ್ 5.
ಈಗ 4 5 20 ಪ್ಲಸ್ 5, 20 5 ಎಷ್ಟಾಗುತ್ತೆ? 25. ಅರ್ಥ ಆಯ್ತಲ್ಲ ಮಕ್ಕಳೇ? ತುಂಬ ಈಸಿ. ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು, ಇಲ್ಲಿ ಏನು ಕೊಟ್ಟಿರ್ತಾರೆ ಅಂತ ನೋಡ್ಕೋಬೇಕು. ನೋಡಿಕೊಂಡು ಅದನ್ನೇ ನೀವೇನು ಮಾಡಬೇಕಾಗ್ತದೆ, ಇಲ್ಲಿ ಕೊಟ್ಟಿರೋದು 4n plus 5 ಅಂತ ಕೊಟ್ಟಿದ್ದಾರೆ. ಆಗ ನಾವೇನು ಮಾಡಬೇಕು, ಇದನ್ನೇ ತಗೊಂಡು ಅದಕ್ಕೆ ಎನ್ ಬೆಲೆ ಏನು ಕೇಳಿದ್ರೆ, ಇಲ್ಲಿ 4 ಎನ್ ಹಾಕಿ 5 ಎನ್ ಕೇಳಿದರೆ 5 ಅಂತ ಹಾಕ್ತೀರ. ನಾಲ್ಕನೇ ಪದ ಕಂಡುಹಿಡೀರಿ ಅಂತ ಹೇಳಿದ್ರೆ ಇಲ್ಲಿ ಏನಾಗ್ತೀರಾ, ಎನ್ ಇದ್ದ ಜಾಗಕ್ಕೆ 4 ಅಂತ ಹಾಕ್ತೀರಾ ಅಷ್ಟೇ. ಇದು ಯಾವುದೇ ಆಗ್ಬೋದು, ಇದನ್ನು ಹೇಗೆ ಬೇಕಾದರೂ ಕೊಡ್ಬೋದು, ಗೊತ್ತಾಯ್ತಲ್ವಾ? ನೆಕ್ಸ್ಟ್ ಲೆಕ್ಕ ಬಂದು ತ್ರಿಭುಜ ABCಯಲ್ಲಿ ನೋಡಿ, ಅದನ್ನು ಚಿತ್ರ ಬಿಡಿಸ್ಕೊಳ್ಳಿ. ತ್ರಿಭುಜ ABCಯಲ್ಲಿ, ABC ಅಂತ ಹೇಳೋದು ಒಂದು ತ್ರಿಭುಜ, XY ಇದಕ್ಕೆ ಹೆಸರು ಕೊಟ್ಕೊಳ್ಳಿ, ABC ಒಂದು ತ್ರಿಭುಜ. XY ಅಂತೇಳೋ ಒಂದು ರೇಖೆ ಇದೆ, ಅದಕ್ಕೆ XY ರೇಖೆ. ಇದನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಯ್ತಿದ್ದು ತೇಲ್ಸನ ಪ್ರಮೇಯ. XY ಸಮಾನಾಂತರ BC, ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೊಟ್ಟಿದ್ದಾರೆ. ಅಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ನಿಮಗೆ ಗೊತ್ತಿದೆ. ಮೊದಲನೇ ಆಪ್ಷನ್ ಕೊಟ್ಟಿದ್ದಾರೆ AX by AB equal to AC by AY ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ನೋಡಬೇಕು ಚಿತ್ರವನ್ನು. AX by AB, ಒಂದು ಮೇಲೆದು ಆಫ್ ಕೊಟ್ಬಿಟ್ಟು ಕೆಳಗೆ ಫುಲ್ ಕೊಟ್ಟಿದ್ದಾರೆ. ಆಗ ನಮಗೆ AY by AC ಅಂತ ಕೊಟ್ಟಿದ್ರೆ ಸರಿಯಾಗಿಬಿಡ್ತು. ಅವ್ರು ಏನು ಕೊಟ್ಬಿಟ್ರು, AC by AY ಅಂತ ಕೊಟ್ಬಿಟ್ರು, ಉಲ್ಟಾ ಕೊಟ್ಬಿಟ್ರು. ಆಗ ಇದಲ್ಲ, ಓಕೆ, ಫಸ್ಟ್ ಒನ್ ಅಲ್ಲ. ಸೆಕೆಂಡ್ ಒನ್ ಕೊಟ್ಟಿದ್ದಾರೆ AX by XB ಅಥವಾ BX ಅಂತ ಕೊಟ್ಟಿದ್ದಾರೆ. AX by BX is equal to AY by CY. ನೋಡಿ ಮಕ್ಕಳೇ, AX ಇಲ್ಲಿ AX by BX ಇದನ್ನು ಕೊಟ್ಟಿದ್ದಾರೆ ಅಲ್ವಾ, ಮತ್ತು AY by YC ಅಥವಾ CY ಅಂತ ಕೊಟ್ಟಿದ್ದಾರೆ. ಆಗ ಈ ಆಪ್ಷನ್ ಕರೆಕ್ಟಾಗಿರ್ತದೆ. ನೀವು ನೋಡ್ಕೊಳ್ಬೇಕು ಮಕ್ಕಳೇ, ಆ ಚಿತ್ರವನ್ನು ನೋಡಿಕೊಂಡು ತೇಲ್ಸನ ಪ್ರಮೇಯದ ನಮಗೆ ಆನ್ಸರ್ ಸಿಕ್ಕಿದೆ ಅಲ್ವಾ, ಲಾಸ್ಟ್ ಆನ್ಸರ್ ನಾವು ಸಾಧನೆ ಮಾಡಿದ್ದೀವಲ್ವ, ಅದು ಇದೇ ತಾನೇ, AX by XB equal to AY by YC ಅಂತ. ಇದು ನೀವು ಪರ್ಫೆಕ್ಟ್ ಆಗಿದ್ರೆ ಲೆಕ್ಕ ಮಾಡಲಿಕ್ಕೆ ಈಸಿ ಮಕ್ಕಳೇ, ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್, ಇಲ್ಲಿಗೆ ಒನ್ ವರ್ಡ್ ಆನ್ಸರ್ಸ್ ಆಪ್ಷನ್ಸ್ ಯಾವುದು ಮಲ್ಟಿಪಲ್ ಚಾಯ್ಸ್ ಮುಗ್ದಿರ್ತದೆ ಮಕ್ಕಳೇ. ಬಾಕಿ ಉಳಿದ ಒನ್ ವರ್ಡ್ ಆನ್ಸರನ್ನು ಮುಂದಿನ ಕ್ಲಾಸ್ನಲ್ಲಿ ಮಾಡ್ತೀನಿ.